ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಾನು ಅಣ್ಣನ ಮನೆಗೆ ಬಂದಿದ್ದೇನೆ. ಇನ್ನು ಅಣ್ಣ ಬಾಂಬೆಗೆ ಹೋಗಲಿಕ್ಕಿದ್ದಾರೆ ಸ್ವಲ್ಪ ದಿವಸದಲ್ಲಿ. ಹಾಗೆ ಒಂದು ಸಲ ಮಾತಾಡಿಸ್ಕೊಂಡು ಹೋಗುವ ಅಂತ ಬಂದಿದ್ದೇನೆ. ಮೊನ್ನೆ ಅಷ್ಟೇ ಗೃಹ ಪ್ರವೇಶ ಆಗಿದೆ, ಒಂದು ತಿಂಗಳು ಆಗ್ತಾ ಬಂತು, ನೀವು ನೋಡಿರ್ಬೋದು. ಮಗಳಿಗೆ ರಜೆ ಬೇರೆ ಇತ್ತು. ಹಾಗೆ ಮನೆ ಪುಟ್ಟದಾದ ಮನೆ, ತುಂಬ ಸುಂದರವಾಗಿದೆ. ಹಾಗೆ ಸುತ್ತಲೂ ಹಸಿರು ಪರಿಸರ. ಇವತ್ತು ಮಗಳಿಗೆ ರಜೆ ಇತ್ತಲ್ವ, ಆ ಕಾರಣ ಮನೆಯನ್ನು ನಿಮಗೂ ತೋರಿಸುವ ಸ್ವಲ್ಪ ಫ್ರೀಯಾಗಿದ್ದೆ. ಇಲ್ಲಿ ನಿಮಗೆ ಕಾಣಿಸ್ಬೋದು, ಹೊರಗಡೆ ರೋಡ್ ಸೈಡ್ ಇದೆ ಮನೆ, ಏನು ತುಂಬ ಒಳಗಡೆ ಏನಿಲ್ಲ. ಮಕ್ಕಳ ಸ್ಕೂಲ್ ಬಸ್ಸು ಅದಕ್ಕೆಲ್ಲ ತುಂಬ ಒಳ್ಳೆಯದೇ ಅಂತ ಅನ್ನಿಸ್ತಾ ಉಂಟು. ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಹೊರಗಡೆ ಎಲ್ಲ ಪರಿಸರ ಹಚ್ಚ ಹಸಿರು. ಬನ್ನಿ, ಗೇಟಿನ ಒಳಗೆ ಹೋಗ್ತಾ ಇದ್ದೀನಿ ನಾನೀಗ. ಇಲ್ಲಿ ಅಂಗಳಕ್ಕೆಲ್ಲ ತುಂಬ ಕೆಸರು ಮಣ್ಣೆಲ್ಲ ಒಳಗಡೆ ಬರುವ ಕಾರಣ ಅಣ್ಣ ಟೈಲ್ಸ್ ಹಾಕ್ಕೊಂಡಿದ್ದಾನೆ. ಅಲ್ಲಿ ಹಾಗೆ ಅಣ್ಣನ ಬೈಕ್ ಇದೆ. ಇಲ್ಲಿ ಮೇಲೆ ಟ್ಯಾರೆಸಿಗೆ ಹೋಗಲಿಕ್ಕೆ ಮತ್ತೆ ನಾವು ಹೋಗುವ. ಈಗ ನಾವು ಇಲ್ಲಿ ಒಂದು ಟ್ಯಾಪ್ ಇದೆ. ಫಸ್ಟಿಗೆ ನೀರು ಬರುವಾಗ ಆ ಟ್ಯಾಪಲ್ಲೇ ಬರುತ್ತೆ ಅಂತ ಕಾಣಿಸ್ಬೋದು. ನೋಡಿ, ನನ್ನ ಅಮ್ಮ ಕೂತ್ಕೊಂಡಿದ್ದಾರೆ. ಹಾಗೆ ಮನೆಗೆ ಅಮ್ಮ ಅಂತ ಹೆಸರಿಟ್ಟಿದ್ದಾನೆ. ಅಮ್ಮ ಅಂದರೆ ದೇವರು, ದೈವ. ನಮ್ಮ ಕಡೆ ಎಲ್ಲ ಎಲ್ರಿಗೂ ಅಮ್ಮ ಅಂತಲೇ ಹೇಳೋದಲ್ವ, ಆ ಕಾರಣ ಅದೇ ಹೆಸರನ್ನು ಆಯ್ಕೆ ಮಾಡ್ಕೊಂಡಿದ್ದಾನೆ. ಅಣ್ಣ ಇಲ್ಲಿ ನಿಂತ್ಕೊಂಡಿದ್ದಾನೆ. ಹಾಗೆ ಅಣ್ಣನ ಮಗನು ಹೊರಗಡೆ ಆಟ ಆಡಲಿಕ್ಕೆ ಅಂತ ಬರ್ತಾ ಇದ್ದಾನೆ. ಈ ಕಡೆ ಬಂದರೆ ತುಳಸಿ ಕಟ್ಟೆ. ತುಂಬ ಮಳೆ ಮಂಗಳೂರು ಕಡೆ ಎಲ್ಲ ಕಡೆಯೂ ಇರುತ್ತೆ, ಆದರೂ ನಮ್ಮ ಕಡೆ ತುಂಬಾ ಮಳೆ ಬರ್ತಾ ಇದೆ. ಹಾಗೆ ಇಲ್ಲಿ ಬಕೆಟೆಲ್ಲ ಇಟ್ಕೊಂಡಿದ್ದಾರೆ. ಅಂದರೆ ನೀರು ತುಂಬ ಬಿದ್ದು ಗೋಡೆ ಎಲ್ಲ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಕಂಪೌಂಡಿದು ಪೇಂಟ್ ಈಗಾಗಲೇ ನೋಡ್ಬೋದು, ಸ್ವಲ್ಪ ಡಲ್ ಆಗಿದೆ. ಇಲ್ಲಿ ಕರೆಂಟೆಲ್ಲ ಇರೋದಾಗ ಬಟ್ಟೆ ಒಗಿಲಿಕ್ಕೆ ಅಂತ ಕಲ್ಲು ಹಾಕಿಸ್ಕೊಂಡಿದ್ದಾರೆ. ಇಲ್ಲಿ ಒಂದು ಟ್ಯಾಪ್ ಇದೆ. ಮತ್ತೆ ಮನೆಯ ಸುತ್ತಿ ಮತ್ತೆ ಹೋಗುವ. ಈಗ ಫಸ್ಟ್ ಮನೆ ಒಳಗಡೆ ಹೋಗುವ ನಾವು. ಮನೆಯ ಒಳಗಡೆ ಹೋಗ್ತಿದ್ದಾಗೆ ನಿಮಗೆ ಇಲ್ಲಿ ಜಿಂಕೆ ನೋಡಿ ಸ್ವಾಗತ ಮಾಡ್ತಾ ಇದೆ. ಹಾಗೆ ಈ ಸೈಡಿಗೆ ಬರುವುದಾದರೆ ಒಂದು ಸೋಫಾ ಇಟ್ಕೊಂಡಿದ್ದಾರೆ. ಹಾಗೆ ಎರಡು ಚೇರ್ ಸಹ ಇದೆ. ಚಿಕ್ಕದಾಗಿ ಒಂದು ಟೇಬಲ್ ಇದೆ. ಹಾಗೆ ಇಲ್ಲಿ ದೇವರಿದ್ದು ಸ್ಟ್ಯಾಂಡ್ ಮಂಟಪ ಇದೆ. ಮೇಲ್ಗಡೆ ಒಂದು ಗಡಿಯಾರ, ಕೆಳಗಡೆ ಟಿ ವಿ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿಂದ ಒಳಗೆ ಹೋಗುವಾಗ ಒಂದು ಇಲ್ಲಿ ಸೈಡ್ಗೆ ಒಂದು ಬೆಡ್ರೂಮ್ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಬೆಡ್ರೂಮಿಂದ ಹೊರಗಡೆ ಬಂದರೆ, ಹೊರಗಡೆ ಬಂದು ಒಳಗಡೆ ಹೋಗುವಾಗ ಒಂದು ಚಿಕ್ಕ ಡೈನಿಂಗ್ ರೂಮ್ ಇದೆ. ಈಗ ಟೇಬಲ್ ಏನು ಇಟ್ಕೊಂಡಿಲ್ಲ ಇಲ್ಲಿ. ಅದರ ಒಳಗಡೆ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಇದೆ. ತುಂಬ ಮಳೆ ಬರುವ ಕಾರಣ ಮಕ್ಕಳ ಯೂನಿಫಾರ್ಮ್ ಯಾವುದು ಒಣಗಲ್ಲ, ಎಲ್ಲ ಕಿಟಕಿಯಲ್ಲಿ ಸ್ವಲ್ಪ ಪ್ಲೇಸ್ ಇದ್ದರೂ ಹಾಕ್ಕೊಂಡಿದ್ದಾರೆ, ಹೊರಗಡೆ ಹಾಕುವ ಹಾಗೆ ಇಲ್ಲ ಅಲ್ವಾ, ಆ ಕಾರಣದಿಂದ. ಇಲ್ಲಿಂದ ಹೊರಗೆ ಹೋಗುವಾಗ ನೋಡಿ ಇಲ್ಲಿ ಹೊರಗಡೆ ಮಕ್ಕಳು ಆಟ ಆಡ್ತಾ ಇದ್ದಾರೆ. ದೊಡ್ಡದಾಗಿ ತುಂಬ ಗ್ರೌಂಡ್ ಕೂಡ ಇದೆ, ಅದು ನಾನು ಮತ್ತೆ ತೋರಿಸ್ತೀನಿ ನಿಮಗೆ. ಇಲ್ಲಿ ಕಿಚನ್ ಇದೆ. ಇಲ್ಲಿ ಸೈಡಿಗೆ ಫ್ರಿಜ್ ಇಟ್ಕೊಂಡಿದ್ದಾರೆ. ಅಡುಗೆನೂ ಸ್ವಲ್ಪ ಸ್ವಲ್ಪ ರೆಡಿ ಆಗ್ತಾ ಇದೆ ಇಲ್ಲಿ ಸಂಜೆಗೆ. ಈಗ ನಾನು ವಿಡಿಯೋ ಮಾಡಬೇಕಾದ್ರೆ ಸಂಜೆ ಆಗಿದೆ. ನೋಡಿ ಇಲ್ಲಿ ಸೈಡಿಗೆ ಏನಾದರೂ ಮೆಣಸಿನ ಹುಡಿ, ಚಹಾ, ಉಪ್ಪು, ಚಹಾ ಹುಡಿ ಎಲ್ಲ ಇಟ್ಕೊಳ್ಳಿಕ್ಕೆ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಇಲ್ಲಿ ನೀರಿನ ಡ್ರಮ್ ಕೂಡ ಇದೆ. ಇದು ದೊಡ್ಡದಾದ ಒಂದು ಹಾಲ್. ನಾವು ತುಂಬ ಜನ ಸೇರಿದಾಗ ಹರಟೆ ಎಲ್ಲ ಹೊಡಿಲಿಕ್ಕೆ ಇಲ್ಲೇ ಖುಷಿಯಾಗುತ್ತೆ ನಮಗೆ. ಹಾಗೆ ಸೈಡಲ್ಲಿ ಮಕ್ಕಳೆಲ್ಲ ಬುಕ್ಸ್ ಇಟ್ಕೊಂಡಿದ್ದಾರೆ. ಈಗ ಇಲ್ಲೇ ಒಂದು ವಾಶ್ರೂಮ್ ಇದೆ, ನೋಡ್ಬೋದು. ಇಲ್ಲಿ ಎರಡೆರಡು ಫ್ಯಾನ್ ಇಟ್ಕೊಂಡಿದ್ದಾರೆ. ಅಂದರೆ ತುಂಬ ದೊಡ್ಡದಿದೆ ಹಾಲ್. ಇಲ್ಲಿ ಮೋಸ್ಟ್ಲಿ ಕರೆಂಟ್ ಹೋಯಿತು ಅಂತ ಕಾಣಬೇಕು. ಒಳಗಡೆ ಹೋಗುವಾಗ ಕರೆಂಟ್ ಇಲ್ಲ, ಹಾಗೆ ಸ್ವಲ್ಪ ನಿಮಗೆ ಅಷ್ಟಾಗಿ ಕಾಣಿಸ್ಲಿಕ್ಕಿಲ್ಲ. ಇಲ್ಲೇ ಗೀಸರ್ ಇಟ್ಕೊಂಡಿದ್ದಾರೆ ಬಾತ್ರೂಮಲ್ಲಿ. ಇಲ್ಲಿಂದ ಹೊರಗಡೆ ಹೋಗೋದಾದರೆ ಇಲ್ಲಿ ವಾಷಿಂಗ್ ಮಿಷಿನು, ಮತ್ತು ಇಲ್ಲಿ ಒಂದು ಚಿಕ್ಕದಾಗಿ ಸಿಂಕ್ ಇದೆ. ಕೈ ತೊಳಿಲಿಕ್ಕೆಲ್ಲ ಯೂಸ್ ಆಗುತ್ತೆ ಅಲ್ವಾ ಊಟ ಮಾಡಿಕೊಂಡು ಈ ಕಡೆ ಬಂದರೆ. ಇಲ್ಲಿ ಒಂದು ಗ್ಲಾಸಲ್ಲಿ ಏನಂತ ಗೊತ್ತಿಲ್ಲ ಇದು ಕರೆಕ್ಟಾಗಿ, ಮೋಸ್ಟ್ಲಿ ಎಲ್ಲ ಕೆಲಸ ಆಗಿಲ್ಲ ಅಂತ ಅನಿಸುತ್ತೆ ನನಗೆ. ಇಲ್ಲಿಂದ ಸೈಡಲ್ಲಿ ಇನ್ನೊಂದು ವಾಶ್ರೂಮ್ ಇದೆ. ಬಟ್ಟೆಯೆಲ್ಲ ಈಗ ಸದ್ಯಕ್ಕೆ ಇಲ್ಲೆಲ್ಲ ಒಣಗಾಕ್ಸ್ತಾರೆ. ಹೊರಗಡೆ ಬಿಸಿಲು ಬರ್ತಾ ಇಲ್ಲ ಅಲ್ವಾ, ತುಂಬ ಮಳೆ ಆ ಕಾರಣ. ನೋಡ್ಬೋದು ಇಲ್ಲಿ ಒಂದು ವಾಶ್ರೂಮ್ ಇದೆ. ಅರ್ಜೆಂಟಿಗೆ ಎರಡೆರಡು ಬೇಕೇ ಆಗ್ತದೆ, ಎಲ್ಲರೂ ಗಡಿಬಿಡಿಯಲ್ಲಿ ಇರುತ್ತಾರೆ ಬೆಳಗ್ಗಿದ್ದು. ಹಾಗೆ ಇಲ್ಲಿ ಒಂದು ಪಂಪ್. ನಾವೆಲ್ಲ ತುಂಬ ಜನ ಇರುವಾಗ ಒಂದು ಬಾತ್ರೂಮು ತುಂಬ ಕಷ್ಟ ಅನಿಸುತ್ತೆ ಅಲ್ವಾ, ಅವರೇ ಇರುವಾಗ ನಡೆಯುತ್ತೆ. ನೋಡಿ ಇಲ್ಲಿಂದ ಈ ಕಡೆ ಒಂದು ಟ್ಯಾಪ್ ಇದೆ, ಅಲ್ಲಿ ತನಕ ನಾನು ಹಾಗೆ ತೋರಿಸಿದೆ ಅಲ್ವಾ. ಈಗ ಮನೆ ಒಳಗೆ ಹೊರಗಿನಿಂದ ಒಂದು ರೌಂಡ್ ಹಾಕ್ಕೊಂಡು ಬರೋಣ. ಇಲ್ಲಿ ಒಂದು ಸಿಂಟೆಕ್ಸ್ ಇಟ್ಕೊಂಡಿದ್ದಾರೆ, ಅಲ್ಲಿ ಪಂಪ್ ಇದೆ ಅಲ್ವಾ, ಆ ಪಂಪಿಂದ ಮೇಲ್ಗಡೆ ನೀರು ಹಾಕ್ತಾರೆ. ನೋಡಿ ಇಲ್ಲಿ ಗ್ರೌಂಡು. ಇಲ್ಲಿ ಇವತ್ತು ಸಂಡೇ ಬೇರೆ ಇದೆ ಅಲ್ವಾ, ತುಂಬ ಅಂದರೆ ತುಂಬ ಬೊಬ್ಬೆ ಕೇಳಿಸ್ತಾ ಇತ್ತು. ಆ ಕಾರಣ ನಾನು ಮಾತಾಡಿದ್ದು ಕೇಳಲಿಲ್ಲ ಅನ್ನೋ ಕಾರಣಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಷ್ಟು ಜನ ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಮನೆಯ ಸುತ್ತ ಒಂದು ರೌಂಡ್ ಬರ್ತಾ ನಾವು ಮೇಲೆ ಟ್ಯಾರಸಿಗೆ ಹೋಗುವ, ಅಲ್ಲಿಂದ ಹೇಗೆ ಕಾಣಿಸುತ್ತೆ ಅಂತ ನೋಡುವ ಆಯಿತಾ.
ಕಾಂಪೌಂಡ್ ಎಲ್ಲ ತುಂಬ ಎತ್ತರವಾಗಿ ಕಟ್ಕೊಂಡಿದ್ದಾರೆ, ಆದರೂ ಕೂಡ ಅದರ ಮೇಲೆ ಹತ್ತಿ ಬರುತ್ತೆ ನಾಯಿ ಬೆಕ್ಕುಗಳು, ತುಂಬ ಕಾಟ ಕೊಡುತ್ತೆ ಇಲ್ಲಿ ಸ್ವಲ್ಪ. ಮತ್ತು ಇಲ್ಲಿ ನೋಡಿ, ನಿಮಗೆ ಹಲಸಿನಕಾಯಿ ಬೇಕಿದ್ದರೆ ಇದೆ. ಹಾಗೆ ಇಲ್ಲಿ ಪೇಂಟ್ ಡಬ್ಬಗಳನ್ನೆಲ್ಲ ಇಟ್ಟಿದ್ದಾರೆ. ಇದು ಅಂದರೆ ಸ್ವಲ್ಪ ಮಳೆ ಕಡಿಮೆ ಆದ ನಂತರ ವಾಪಸ್ ಕೊಡಲಿಕ್ಕೆ ಇರಬೇಕು. ಈಗ ಎಷ್ಟು ಕೊಟ್ಟರು ಹಾಗೆ ಅಲ್ವಾ. ನೋಡಿ, ಇಲ್ಲಿಗೆಲ್ಲ ಇನ್ನೂ ಮಳೆ ನಿಂತ ನಂತರ ಕೊಡುವ ಅಂತ ಇದ್ದಾರೆ. ಬನ್ನಿ, ನಾವು ಮೇಲೆ ತಾರಿಸಿ ಮೇಲಿಂದ ಹೇಗೆ ಕಾಣಿಸುತ್ತೆ ಅಂತ ನೋಡುವ. ನಿಜಕ್ಕೂ ತುಂಬ ಸುಂದರವಾಗಿದೆ. ಮನೆ ಎನ್ನುವುದು ಎಲ್ಲರ ಒಂದು ಕನಸಾಗಿರುತ್ತೆ. ಅದು ಚಿಕ್ಕದು ದೊಡ್ಡದು. ಒಂದು ಹಿರಿಯರು ಹೇಳ್ತಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಅದು ಮಾಡಿಕೊಂಡವರಿಗೆ ಅಷ್ಟೇ ಗೊತ್ತಿರುತ್ತೆ, ಅದರ ಕಷ್ಟ ಎಲ್ಲ ಮಾಡಿದವರಿಗೆ ಮಾತ್ರ ಗೊತ್ತಿರುತ್ತೆ. ನೋಡಿ, ಇಲ್ಲಿ ಒಂದು ದೊಡ್ಡದಾಗಿ ಟಾಂಕಿ ಇದೆ. ಇವರಿಗೆ ಇಲ್ಲಿಂದಲೇ ನೀರು ಸಪ್ಲೈ ಆಗುತ್ತೆ ಅಂತ ಕಾಣಿಸುತ್ತೆ. ಸುತ್ತಲೂ ಹಚ್ಚ ಹಸಿರಿದೆ, ಎದುರುಗಡೆನೇ ರೋಡ್ ಇದೆ. ಮಕ್ಕಳಿಗೆಲ್ಲ ಸ್ಕೂಲಿಗೆಲ್ಲ ಎದುರೇ ಬಸ್ಸು ಬರುತ್ತೆ, ಸ್ಕೂಲ್ ಬಸ್ಸೆಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ. ಇದೇ ನಾನು ಹೇಳಿದ ಗ್ರೌಂಡ್ ನೋಡಿ, ಮೇಲ್ಗಡೆಯಿಂದನೂ ಕಾಣಿಸ್ತಾ ಇದೆ. ಎದುರುಗಡೆನೂ ಮನೆ ಇದೆ. ತುಂಬ ಜಾಸ್ತಿ ಮನೆಯೂ ಇಲ್ಲ ಇಲ್ಲಿ. ನೋಡಿ, ಅಣ್ಣ ಹೊರಗಡೆ ನಿಂತ್ಕೊಂಡಿದ್ದಾನೆ ಗೇಟ್ ಹತ್ತಿರ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಎಲ್ಲರೂ ಯಾರಾದರೂ ಮನೆ ಕಟ್ಟಬೇಕು ಅಂತ ಇದ್ದರೆ ಎಲ್ಲರ ಕನಸು ಆದಷ್ಟು ಬೇಗ ನನಸಾಗಲಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ನೋಡಿ, ನಾನು ಮಾತಾಡ್ತಾ ಮಾತಾಡ್ತಾ ಇದ್ದೀನಿ, ಆದರೆ ಆ ಮಾತಿನ ನಡುವೆ ಇಲ್ಲಿ ತುಂಬಾ ಸೌಂಡ್ ಮನೆ ಒಳಗಡೆ ಹೊರಗಡೆ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much.